ಇವತ್ತಿನ ವಿಡಿಯೋದಲ್ಲಿ ಮುಹೂರ್ತ ಹೇಗಾಯಿತು, ನಾವೆಲ್ಲ ಹೇಗೆಲ್ಲ ರೆಡಿ ಆಗಿದ್ವಿ, ಹಾಗೆ ಸತ್ಯನಾರಾಯಣ ಪೂಜೆನೂ ಸಹ ಹೇಗಾಯಿತು ಅಂತ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಮೊದಲಿಗೆ ನಾವು ಮುಹೂರ್ತಕ್ಕೆ ರೆಡಿ ಆದ್ವಿ. ನೋಡ್ತಾ ಇರ್ಬೋದು, ನಾನು ಈ ರೀತಿಯಾಗಿ ರೆಡಿ ಆಗಿದ್ದೀನಿ. ನಾನಿನ್ನು ಪಾರ್ಟ್ ಒನ್ ಮತ್ತು ಪಾರ್ಟ್ ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ. ಬೇಕಂದರೆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅಷ್ಟರಲ್ಲಿ ಹುಡುಗ ಹುಡುಗಿನೂ ಸಹ ರೆಡಿಯಾಗಿದ್ದರು. ಅವರು ಸಹ ರೆಡಿಯಾಗಿ ಫೋಟೋಶೂಟನ್ನು ಮಾಡಿಕೊಂಡ್ರು. ನನ್ನ ಮಗಳು ಸಹ ರೆಡಿಯಾಗಿದ್ದಾಳೆ. ಈ ರೀತಿಯಾಗಿ ನಾವೆಲ್ಲ ರೆಡಿಯಾಗಿ ಕೆಳಗಡೆ ರೂಮನ್ನು ಲಾಕ್ ಮಾಡಿಕೊಂಡು ಕೆಳಗಡೆ ಬಂದ್ವಿ. ನಾವು ಕೆಳಗಡೆ ಬಂದು ನೋಡುವಷ್ಟರಲ್ಲಿ ಮಧ್ಯ ಮಂಟಪ ರೆಡಿಯಾಗಿತ್ತು. ನೋಡಿ, ಜನನೂ ಸಹ ಬರ್ತಾಯಿದ್ರು. ಎಲ್ಲ ಅರೇಂಜ್ಮೆಂಟ್ ಎಲ್ಲ ನೋಡಿ ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ವಿ. ನಂತರ ಅಲ್ಲಿಂದ ತಿಂಡಿ ತಿನ್ನೋಣ ಅಂತ ನಾವು ಕೆಳಗಡೆ ಹೋದ್ವಿ. ತಿಂಡಿ ರೆಡಿ ಇತ್ತು. ಸೊ ಹಾಗಾಗಿ ಎಲ್ಲ ತಿಂಡಿ ತಿಂದ್ಕೊಂಡು ಆಚೆಗಡೆ ಬಂದ್ವಿ. ನಂತರ ಅದಾದಮೇಲೆ ಚೌಟ್ರಿ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ. ತಿಂಡಿ ತಿಂದ್ಕೊಂಡಾದ್ಮೇಲೆ ಅಲ್ಲಿ ಹುಡುಗಗೆ ಏನೋ ಶಾಸ್ತ್ರ ಮಾಡ್ತಾಯಿದ್ರು. ನಂತರ ಅಲ್ಲಿ ಹುಡುಗ ಹುಡುಗಿ ಮತ್ತು ಕೆಲವೊಂದು ಫೋಟೋಶೂಟ್ಗಳನ್ನು ಮಾಡ್ಕೊಳ್ತಾ ಇದ್ರು. ಅದಾದಮೇಲೆ ನಾವು ಸಹ ಕೆಲವೊಂದು ಸ್ಟೇಜ್ ಮೇಲೆ ಫೋಟೋಗಳನ್ನು ತೆಗೆಸ್ಕೊಳ್ತಾ ಇದ್ವಿ. ನಂತರ ನಾವೆಲ್ಲ ಅಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ, ಹುಡುಗ ಹುಡುಗಿನ ಮಂಟಪಕ್ಕೆ ಯಾವಾಗ ಕರ್ಕೊ ಬರ್ತಾರೆ ಅಂತ. ಮೊದಲಿಗೆ ವರನನ್ನು ಮಂಟಪಕ್ಕೆ ಕರ್ಕೊಂಬಂದರು. ಇನ್ನು ನಮ್ಮ ಚಾನಲ್ನಲ್ಲಿ ಸುಮಾರು ತರಹದ ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಹೇಗಿದೆ ಕಮೆಂಟ್ ಮೂಲಕ ತಿಳಿಸಿ.
ಅದಲ್ಲದೆ ನನ್ನ ಚಾನಲ್ನಲ್ಲಿ ಕುಕ್ಕಿಂಗ್ ವಿಡಿಯೋಗಳನ್ನು ಸಹ ಅಪ್ಲೋಡ್ ಮಾಡಿದ್ದೀನಿ. ಅವುಗಳನ್ನು ಸಹ ನೋಡಿ, ಇಷ್ಟ ಆದರೆ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ವಿಡಿಯೋಗಳು ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸೊಂದಿಗೆ ನನ್ನ ವಿಡಿಯೋಗಳನ್ನು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಂತರ ಮಂಟಪದ ಮೇಲೆ ಹುಡುಗನನ್ನು ಕರ್ಕೊಂಡು ಬಂದಿದ್ರಲ್ಲ, ಸೊ ಅಲ್ಲಿ ಏನೇನು ಶಾಸ್ತ್ರ ಅದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು, ಮದುವೆಗೆ ಏನೇನು ಬೇಕು ಅದೆಲ್ಲ. ಅಷ್ಟರಲ್ಲಿ ಹುಡುಗಿಯನ್ನು ಅವರ ಸೋದರ ಮಾವಂದರು ಕರ್ಕೊಂಡು ಬಂದರು. ಅಲ್ಲಿ ಶಾಸ್ತ್ರಗಳು ಪ್ರಾರಂಭ ಆಯಿತು. ನೋಡಿ, ತಾಳಿ ಕಟ್ಟೋಕ್ಕಿಂತ ಮುಂಚೆ ಈ ರೀತಿಯಾಗಿ ಕೆಲವೊಂದು ಶಾಸ್ತ್ರಗಳನ್ನು ಮಾಡ್ತಾಯಿದ್ರು. ಅದೆಲ್ಲ ಮುಗ್ದಾದ್ಮೇಲೆ ಅಷ್ಟರಲ್ಲಿ ತಾಳಿ ಕಟ್ಟುವಂತಹ ಸಮಯ ಬಂತು. ಸೊ ಅವರು ತಾಳಿಯನ್ನು ಈ ರೀತಿಯಾಗಿ ಎಲ್ಲರಿಗೂ ತೋರಿಸ್ಬಿಟ್ಟು ಕಟ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಕೆಲವೊಂದು ವಿಡಿಯೋ ಮತ್ತು ಫೋಟೋಗಳ ಕ್ಲಿಪ್ಪನ್ನು ಹಾಕಿದ್ದೀನಿ. ನಂತರ ಮೊದಲಿಗೆ ಅವ್ರ ತಂದೆ ತಾಯಿ ಧಾರೆ ಮಾಡಿದ್ರು. ಅದಾದಮೇಲೆ ಅವರ ಅತ್ತೆ ಮಾವ ಹೀಗೆ ಒಬ್ಬೊಬ್ಬರೇ ಧಾರೆ ಮಾಡಿದ್ರು.
ಅದಾದಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೋಗ್ತಾಯಿದ್ರು ಧಾರೆ ಮಾಡೋಣ ಅಂತ. ಮತ್ತು ಕೆಲವರು ನೆಂಟರೆಲ್ಲ ಬರ್ತಾಯಿದ್ರು, ಸೊ ಅವ್ರನ್ನೆಲ್ಲ ಹಾಗೆ ಮಾತಾಡಿಸ್ಕೊಂಡು ಬಂದ್ವಿ. ನಂತರ ನಾವು ಸಹ ಮಂಟಪಕ್ಕೆ ಹೋದ್ವಿ ಧಾರೆ ಮಾಡೋದಕ್ಕೆ. ಅದಾದಮೇಲೆ ನನ್ನ ಮಗಳು ಸಹ ಅವ್ರ ಅಜ್ಜಿ ಜೊತೆ ಹೋಗಿದ್ಲು. ಅದಾದಮೇಲೆ ನಾವು ಫ್ಯಾಮಿಲಿ ಜೊತೆ ಕೆಲವೊಂದು ಫೋಟೋಸ್ಗಳನ್ನು ತೆಗೆಸ್ಕೊಂಡ್ವಿ. ಈ ರೀತಿಯಾಗಿ ಗ್ರೂಪ್ ಫೋಟೋಸ್ಗಳನ್ನು ತೆಗೆಸ್ಕೊಂಡ್ವಿ. ಮತ್ತು ಸಿಂಗಲ್ ಫೋಟೋಸು ಎಲ್ಲವನ್ನು ತೆಗೆಸ್ಕೊಂಡ್ವಿ ಈ ರೀತಿಯಾಗಿ. ಅದಾದಮೇಲೆ ಅವರು ಸಪ್ತಪದಿಯನ್ನು ತುಳಿದ್ರು. ನಂತರ ಅಶ್ವಿನಿ ನಕ್ಷತ್ರವನ್ನು ತೋರಿಸಲು ಆಚೆನ ಕರ್ಕೊಂಡೋಗಿದ್ರು. ಮದುವೆ ಎಲ್ಲ ಮುಗೀತು. ಸೊ ನಾವು ಊರಿಗೆ ಹೊರಡಲು ಸಿದ್ಧ ಆದ್ವಿ. ಎಲ್ಲರಿಗೂ ನಾವು ಬಾಯ್ ಹೇಳ್ಬಿಟ್ಟು ಅಲ್ಲಿಂದ ಲಗೇಜನ್ನು ಪ್ಯಾಕ್ ಮಾಡಿಕೊಂಡು ಡ್ರೆಸ್ ಚೇಂಜ್ ಮಾಡಿ ಊರಿಗೆ ಹೊರಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಯಾಕಂದರೆ ಸ್ಕೂಲ್ಗೆ ಆಲ್ರೆಡಿ ಎರಡು ದಿನ ಮೂರು ದಿನ ರಜೆ ಆಗೋಗ್ಬಿಟ್ಟಿತ್ತು. ಸೊ ಬಸ್ ಸ್ಟಾಪ್ಗೆ ಹೋಗ್ತಾ ಇದ್ದೀವಿ ಊರಿಗೆ ಹೋಗೋಣ ಅಂತ. ನೋಡಿ, ಇಲ್ಲಿ ತುಮಕೂರಲ್ಲಿ ರಾ ಹನುಮಾನ್ ಸ್ಟ್ಯಾಚು ತುಂಬಾ ಚೆನ್ನಾಗಿದೆ. ನಿಮ್ಗೆ ಇದು ರೋಡಲ್ಲಿ ಹೋಗುವಾಗ ಕಾಣಿಸುತ್ತೆ, ಎಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು ಈ ಹನುಮಾನ್ ಸ್ಟ್ಯಾಚು. ಇಲ್ಲಿ ನೋಡ್ತಾ ಇರ್ಬೋದು, ಬಸ್ ಸ್ಟಾಪಿಗೆ ಬಂದಿದ್ದೀವಿ ಎಲ್ಲರೂ. ಸೊ ಅಲ್ಲಿಂದ ನಾವು ಬಸ್ಸನ್ನು ಕ್ಯಾಚ್ ಮಾಡಿಕೊಂಡು ಊರಿಗೆ ಬಂದು ತಲುಪಿದ್ವಿ. ಅದಾದಮೇಲೆ ನೆಕ್ಸ್ಟ್ ಡೇ ಮರುದಿನ ಸತ್ಯನಾರಾಯಣ ಪೂಜೆ ಇತ್ತು. ಸೊ ಹಾಗಾಗಿ ನನ್ನ ಮಗಳನ್ನು ಮತ್ತು ನಮ್ಮ ಹಸ್ಬೆಂಡ್ಗೆ ಕೆಲಸ ಮತ್ತು ಸ್ಕೂಲ್ ಇದ್ದಿದ್ದರಿಂದ ಬರೋಕ್ಕಾಗಲಿಲ್ಲ. ಸೊ ಹಾಗಾಗಿ ನಾನೊಬ್ಬಳೇ ಹೋಗಿದ್ದೆ. ಇದು ಅವ್ರ ಹಸ್ಬೆಂಡ್ ಮನೇಲಿ ಇಟ್ಕೊಂಡಿದ್ರು ಪೂಜೆಯನ್ನು. ನೋಡ್ತಾ ಇರ್ಬೋದು, ಸತ್ಯನಾರಾಯಣ ಪೂಜೆಯನ್ನು ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಸ್ವಾಮಿಯನ್ನು ಅಂತ. ಎಲ್ಲರೂ ಸಹ ಇಲ್ಲಿಂದನೇ ಕೈ ಮುಕ್ಕೊಂಬಿಡಿ. ಅದಾದಮೇಲೆ ಅಲ್ಲಿ ನಾವೆಲ್ಲ ಟಿಫನ್ ಮಾಡಿ ಸ್ವಲ್ಪ ಹೊತ್ತು ಬಂದಿರೋ ಅಂಥ ನೆಂಟರ ಜೊತೆ ಎಲ್ಲ ಮಾತಾಡಿಕೊಂಡು ಕೂತ್ಕೊಂಡಿದ್ವಿ.
ನೋಡಿ, ಇದು ಅವ್ರ ಮನೆಯಿಂದ ಹೇಗೆ ಕಾಣಿಸುತ್ತೆ ಮೇಲಿಂದ ನೋಡಿದ್ರೆ. ಅದಾದಮೇಲೆ ನಾವು ಪೂಜೆಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ಅಲ್ಲಿ ಕೆಲವೊಂದು ಫೋಟೋ ಮತ್ತು ವಿಡಿಯೋಗಳನ್ನು ತಗೊಂಡ್ವಿ. ನೋಡಿ, ಪೂಜೆ ಆಗ್ತಾ ಇದೆ.
ನಮಃ, ಓಂ ಇಂದಿರಾಯ ನಮಃ, ಓಂ ಲೋಕಮಾತ್ರೆ ನಮಃ, ಓಂ ಮಂಗಳದೇವತಾಯ ನಮಃ, ಓಂ ಭಾರ್ಗವೇ ನಮಃ, ಓಂ ಕ್ಷೀರಸಾಗರ ಕನ್ನಿಕಾಯ ನಮಃ, ಓಂ ಶುಭದಾಯ ನಮಃ, ಓಂ ನಾರಾಯಣಾಯ ನಮಃ, ಸು ಸುರಾಸುರ ಪೂಜಿತಾಯ ನಮಃ, ಓಂ ಲಕ್ಷ್ಮೀ ಪೂಜಾನ್ ಸಮರ್ಪಯಾಮಿ.
ಅವರು ಕತೆಗಳನ್ನು ಹೇಳ್ತಾ ಇದ್ರು, ನಾವು ಕೇಳ್ಕೊಂಡು ಕೂತ್ಕೊಂಡಿದ್ವಿ. ತುಂಬಾ ಚೆನ್ನಾಗಿತ್ತು ಸತ್ಯನಾರಾಯಣ ಪೂಜೆಯಲ್ಲಿ ಕೂರೋದೇ ಒಂದು ಏನಂತಾರೆ ಅದೃಷ್ಟನೇ.
ಅಥ ಆವರಣ ಪೂಜಾಂಚ ಕರಿಷ್ಯೆ. ಒಂದೊಂದೇ ಹೂವು ಪೂಜೆ ಮಾಡ್ತಾ ಇರಿ. ಪತ್ರೆ ಪೂಜೆ ಏನ್ ಸಿಕ್ಕಿಲ್ಲ ಅದು ಮೇಲ್ಗಡೆಗೆ ಮಾಡಿ. ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಲಂ.
ಅದಾದಮೇಲೆ ಕೊನೆಯದಾಗಿ ಮಂಗಳಾರತಿಯನ್ನು ಮಾಡಿದ್ರು.
ನೀರಾಜನಂ ದರ್ಶಯಾಮಿ, ನೀರಾಜನಾಂತರೇ ಆಜಮಂ ಸಮರ್ಪಯಾಮಿ, ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ, ದೇವರಕ್ಷಾಂ ಧಾರಯಾಮಿ, ರಕ್ಷಾಂ ಧಾರಯಾಮಿ. ಹಾಗೆ ಮಂಗಳಾರತಿ ತಗೊಳ್ಳಿ. ಇಂದಿರಾರಮಣ ಗೋವಿಂದ.
ನಂತರ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಒನ್ ಬೈ ಒನ್ ಹೋಗಿ ಎಲ್ಲರೂ ಅಕ್ಷತೆ ಕಾಳು ಮತ್ತು ಹೂವನ್ನು ಹಾಕಿ ದೇವರನ್ನು ಬೇಡ್ಕೊಂಡು ಬಂದ್ವಿ. ನೀವು ಸಹ ಇಲ್ಲಿಂದನೇ ದೇವರಿಗೆ ಕೈ ಮುಕ್ಕೊಬಿಡಿ. ಪೂಜೆ ಎಲ್ಲ ಮುಗೀತು. ಅದಾದಮೇಲೆ ಪ್ರಸಾದವನ್ನು ಸ್ವೀಕರಿಸಿದ್ವಿ. ನಂತರ ಕೆಲವೊಂದು ಫೋಟೋಗಳನ್ನು ತೆಗೆಸ್ಕೊಂಡ್ವಿ. ತುಂಬ ಜನ ಏನು ಬಂದಿರಲಿಲ್ಲ, ಸ್ವಲ್ಪ ಜನನಷ್ಟೇ ಇನ್ವೈಟ್ ಮಾಡಿದ್ರು. ಸೊ ಹಾಗೆ ಅಷ್ಟು ಜನ ಬಂದಿದ್ವಿ. ಇಷ್ಟ ಆಗಿತ್ತು. ನಂತರ ಅಲ್ಲಿಂದ ಊಟ ಮುಗಿಸ್ಕೊಂಡು ಮನೆಗೆ ಬಂದೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.